ದೇವಸ್ಥಾನದ ವಿಶೇಷತೆ ಏನಂದ್ರೆ, ನಿಮ್ ಮನ್ಸಲ್ಲಿ ಏನಾದ್ರೂ ಕೋರಿಕೆ ಇದ್ರೆ ಶಿವನ್ ಮುಂದಿರೋ ನಂದಿ ಕಿವಿಯಲ್ಲಿ ನೀವು ಹೇಳಿದ್ರೆ ನಿಮ್ಮ ಕೋರಿಕೆ ಎಲ್ಲ ನೆರವೇರುತ್ತೆ.
ನಿನ್ನಿಂದ ಎಷ್ಟೆಲ್ಲ ಆನಂದ, ಏನೆಲ್ಲ ಆಹ್ಲಾದ.
ನಮಸ್ಕಾರ ಕರುನಾಡು, ನಾನು ನಿಮ್ಮ ನಾಗೇಂದ್ರ ಪೂಜಾರಿ. ಮತ್ತೊಂದು ಪುರಾತನ ಮತ್ತು ಐತಿಹಾಸಿಕ ಹಿನ್ನೆಲೆ ಹೊಂದಿರುವ ದೇವಸ್ಥಾನನ Explore ಮಾಡೋದು ಬಂದಿದೆ. ಅದ್ಯಾವ್ದಂದ್ರೆ ಸೋಮೇಶ್ವರ ದೇವಸ್ಥಾನ ಕೋಲಾರ. ನಾವು ಈ ದೇವಸ್ಥಾನಕ್ಕೆ ಎಂಟ್ರಿ ಆಗೋಕ್ಕಿಂತ ಮುಂಚೆ ನಮ್ ಕಣ್ಣಿಗೆ ಬೀಳುದೇನಂದ್ರೆ ಅತ್ಯಂತ ಸುಂದರವಾಗಿ ಬೃಹತ್ ಆಗಿ ನಿರ್ಮಾಣಗೊಂಡಿರುವ, ಫುಲ್ ಕಂಪ್ಲೀಟ್ ಆಗಿ ಕಲ್ಲಿನಿಂದ ನಿರ್ಮಾಣಗೊಂಡಿರುವ ಈ ರಾಜಗೋಪುರ. ಎಂಟ್ರೆನ್ಸ್ ಬಂದು ಒಳಗ್ ಬಂದಾಗ ಒಳಗಿಂದ ನೀವು ಈ ರಾಜಗೋಪುರ ನೋಡಿ ಎಷ್ಟು ಚಂದ ಇತ್ತಂತ. ಆ ಸೂರ್ಯನ ಬೆಳಕಿಗೆ ಫುಲ್ ಶೈನ್ ಆತಿತ್ತು ಕಲ್ಲೆಲ್ಲ. ಇಷ್ಟೊಳ್ಳೆ ದೇವಸ್ಥಾನದ ಸ್ಥಾಪನೆ ಮತ್ತೆ ಇದ್ರ ಹಿಂದಿರೋ ಇತಿಹಾಸ ಏನಂತ ನಾನು ಹೇಳ್ತಾ ಕೇಳಿ. ಈ ದೇವಸ್ಥಾನ ಹನ್ನೊಂದನೇ ಶತಮಾನದಾಗೆ ಚೋಳರು ಸ್ಥಾಪನೆ ಮಾಡ್ತಾರೆ. ಆ ನಂತರ ಇದನ್ನ ಡೆವಲಪ್ ಅವರೇ ಮಾಡ್ತಾರೆ. ಇಲ್ಲಿ ಸೋಮನಾಥೇಶ್ವರ ಅಂತ ದೇವ್ರನ್ನ ಸ್ಥಾಪನೆ ಮಾಡ್ತಾರೆ. ಆ ನಂತರ ಇತ್ತಲ್ಲ ಹದ್ನಾಲ್ಕನೇ ಶತಮಾನದಂಗೆ ವಿಜಯನಗರ ಸಾಮ್ರಾಟರು ಇತ್ರಲ್ಲ, ಇದನ್ನ ವಾಪಸ್ ಮತ್ತೆ ಡೆವಲಪ್ ಮಾಡ್ತಾರೆ. ಈ ದೇವಸ್ಥಾನದ ವಿಶೇಷತೆ ಏನಂದ್ರೆ, ಈ ದೇವಸ್ಥಾನ ಚೋಳರು ಆಳಿರ, ಆಮೇಲೆ ವಿಜಯನಗರ ಸಾಮ್ರಾಜ್ಯದವರು ಆಳಿರಲ್ಲ. ಅದರಿಂದ ಅವ್ರು ಎರಡ್ ಮನೆತನದ ಶೈಲಿನೂ ಇಲ್ಲಿ ಕೆತ್ತನೆ ಹಂಗ್ ಕಾಣ್ಬೋದು. ಆದ್ರೆ ಇನ್ನೊಂದು ವಿಶೇಷತೆ ಏನಂದ್ರೆ, ಈ ಕಂಪ್ಲೀಟ್ ದೇವಸ್ಥಾನ ದ್ರಾವಿಡ ಶೈಲಿಯಲ್ಲಿ ಇತ್ತು. ಈ ದೇವಸ್ಥಾನ ಹೆಂಗಿತ್ತಂತ ಈಗ ನಿಮ್ಗೆ ಫಸ್ಟ್ ತೋರಿಸ್ತೆ, ಬನ್ನಿ.
ನೀವು ಈ ದೇವಸ್ಥಾನಕ್ಕೆ ಎಂಟ್ರಿ ಅಪ್ಕು ಇಲ್ಲ ಸ್ಟಾರ್ಟಿಂಗ್ ಕಲ್ಲಿನ ಕಂಬ ನೋಡ್ಬೋದು. ಆ ನಂತರ ನಾನು ಈ ದೇವಸ್ಥಾನ ನೋಡುತ್ತೀನಿ, ನನಗೆ ಪ್ರತಿ ಸರಿ ಹಿಸ್ಟೋರಿಕಲ್ ಬ್ಯಾಕ್ ಗ್ರೌಂಡ್ ದೇವಸ್ಥಾನ ನೋಡುತ್ತೀಗ ಅನ್ಸುದು ಒಂದೇ, ನಮ್ಮ ಈ ನಾಡು, ನಮ್ಮ ಈ ಸಂಸ್ಕೃತಿ, ನಮ್ಮ ಈ ಶೈಲಿ ಎಲ್ಲ ಎಷ್ಟು ಚಂದ ಇತ್ತಂತ ನೀವು ಇಲ್ಲೇ ನೋಡ್ಬೋದು. ಒಬ್ಬ ವೀರ ಕುದುರೆಯನ್ನ ಏರಿ ಹೋಗ್ತಿರುವುದನ್ನು ಸಹ ಕೆತ್ತನೆಯಲ್ಲಿ ಶಿಲ್ಪಿಗಳು ತೋರಿಸಿಕೊಟ್ಟಿರ. ಹಾಗೆ ಕಂಪ್ಲೀಟ್ ಆಗಿ ಕೈಯಿಂದನೇ, ಈಗಾರು ಮಿಷಿನರಿ ಬಂದಿತ್ತು, ಮೊದ್ಲು ಕೈಯಿಂದನೇ ಅಷ್ಟು ಪರ್ಫೆಕ್ಷನ್ ಇಂದ ಕೆತ್ತಿರುವುದನ್ನ ನೀವು ಗಮನಿಸ್ಲಕ್ಕ. ನೀವೀಗ ನೋಡ್ತಿರುವುದು ಗರ್ಭಗುಡಿಯ ಹಿಂಭಾಗದ ನೋಟ. ಎಷ್ಟು ಚಂದ ಕೆತ್ತಿರ. ಮತ್ತೆ ಇದು ಸಾವಿರಾರು ವರ್ಷಕ್ಕೂ ಹಿಂದಿದ್ದು ಹಂಗ ಇತ್ತಲ್ಲ, ಇದು ಆಲ್ಮೋಸ್ಟ್ ಬ್ಲ್ಯಾಕ್ ಐತ್ ಕಲ್ಲಲ್ಲ, ಆದ್ರೂ ಅಷ್ಟು ಪರ್ಫೆಕ್ಷನ್ ಇತ್ತು, ಒಂಚೂರು ಹಾಳಾಗಿದೆ ಇದ್ದಂಗ್ ಕಂಡಿಲ್ಲ.
ನೀವು ನಾರ್ಮಲ್ ಆಗಿ ಕಂಬದಂಗಿತ್ತಲ್ಲ ಎಲ್ಲ ತರ ಕೆತ್ತನೆ ನೋಡ್ಬೋದು. ಶಿಲಾಬಾಲಿಕೆ, ಆ ನಂತರ ವೀರ ಕುದುರೆ ನೇರಿ ಹೋಗ್ತಿರೋದು, ಹಾಗೆ ತುಂಬಾ ತುಂಬಾ ತರದ್ದೆಲ್ಲ ವಿಶೇಷತೆ ಆಗಿ ಕ್ರಿಯೇಟಿವಿಟಿ ಆಗಿ ಕೆತ್ತನೆ ಮಾಡಿರ. ಈ ದೇವಸ್ಥಾನ ಇರೋದು ಕಂಪ್ಲೀಟ್ ಆಗಿ ಕಲ್ಲಿಂದ ಕೆತ್ತನೆ ಮಾಡೋದು, ಕಂಬದಿಂದ ಹಿಡಿದು ದೇವಸ್ಥಾನ ಕಂಪ್ಲೀಟ್ ಆಗಿ ನೀವು ಕಾಣ್ಬೋದು ಎಷ್ಟು ಚಂದ ಡಿಸೈನ್ ಮಾಡಿರಂತ. ಈ ದೇವಸ್ಥಾನ ಫುಲ್ ಕಲ್ಲು ಯೂಸ್ ಮಾಡಿರಲ್ಲ, ಅದು ಯಾವ ಕಲ್ಲು ಅಂದ್ರೆ ಇಲ್ಲಿ ಹತ್ರದಲ್ಲಿ ಅಂತರ್ಗಂಗೆ ಅಂತ ಬೆಟ್ಟ ಇದೆ, ಆ ಬೆಟ್ಟದಂಗ್ ಸಿಗು ಬಂಡೆ ಕಲ್ಲಿಂದಾನೆ ಅಲ್ಲಿಂದ ಇಲ್ಲಿ ತಕೊಂಬನ್ಕ ಕೆತ್ತನೆ ಮಾಡಿದ್ದ. ಮತ್ತೆ ಅಂತಂದ್ರೆ ಇಲ್ಲಿದ್ ವಿಶೇಷತೆ ಇನ್ನೂ ತುಂಬಾ ಇತ್ತು. ನಮ್ಗೆ ಈಗ ತುಂಬಾ Explore ಮಾಡೋಕಾತಿಲ್ಲ, ಅಂತಕಂದ್ರೆ ಒಳಗಿಂದೆಲ್ಲ ದೇವಸ್ಥಾನದೆಲ್ಲ ತೋರ್ಸಕ್ಕೆ ಪರ್ಮಿಷನ್ ಇಲ್ಲ, ಅದಕ್ಕೂ ಸಹ ಪರ್ಮಿಷನ್ ತಕೊಂಡ್ಕಂಬ್ರ ನಮ್ಗೆ ಅಷ್ಟು ಗೊತ್ತಿಲ್ಲ ಇದಿತ್ತಲ್ಲ. ಸೊ ನಾರ್ಮಲ್ ಆಗಿ ನಮ್ಗೆ ಇನ್ನೂ ಸ್ವಲ್ಪ ಕ್ಲಿಪ್ಸ್ ಎಲ್ಲ ನಿಮ್ಗೆ ತೋರ್ಸುತ್ತೆ, ಹಂಗೆ ಅದ್ರ ನಿಮ್ಗೆ ಬ್ಯಾಕ್ ಗ್ರೌಂಡ್ ಹಂಗೆ ನಾವು ಹೇಳ್ಕೋತ್ತೆ ಇಲ್ಲಿದ್ ಹಿಸ್ಟ್ರಿ ಏನಂತ. ಬನ್ನಿ.
ಈ ದೇವಸ್ಥಾನದ ಸುಂದರತೆ ಇನ್ನೂ ಹೆಚ್ಚು ಮಾಡುವುದು ಯಾವ್ದಂದ್ರೆ ಈ ದೇವಸ್ಥಾನದ ರಂಗಮಂಟಪ. ಎಷ್ಟು ಸುಂದರವಾಗಿ ಕೆತ್ತನೆ ಮಾಡಿರಂದ್ರೆ ಕಂಪ್ಲೀಟ್ ಆಗಿ ಇದು ಕಲ್ಲಿನಿಂದನೇ, ಅಂದ್ರೆ ಪ್ರತಿ ಒಂದು ಕಂಬದಂಗು ಪ್ರತಿಯೊಂದು ಡೆಕೋರೇಷನ್ ಮಾಡಿ ಅತ್ಯಂತ ಸುಂದರವಾಗಿ ಕಟ್ಟಿರ. ಆ ನಂತರ ಇದು ಇನ್ನೊಂದು ಸೈಡ್ ದೇವಸ್ಥಾನದ್ದು. ಈ ದೇವಸ್ಥಾನದ ಇನ್ನೊಂದು ವಿಶೇಷತೆ ಏನಂದ್ರೆ ಈ ದೇವಸ್ಥಾನದಂಗೆ ಶಿವನ ಎದುರಿರು ನಂದಿಕಿ ಮೇಲೆ ನಾವೆಂತಾದ್ರು ನಮ್ಮ ಕೋರಿಕೆಯನ್ನ ಬೇಡ್ಕೊಂಡ್ರೆ ಅದು ನಿಜ ಆಗುತ್ತಂತೆ. ಅದಕ್ಕೆ ಕಾರ್ತಿಕ್ ಸಹ ಅವನ ಮನ್ಸಲ್ಲಿ ಇರುವುದು ಬೇಡಿಕೆಗಳನ್ನ ನಂದಿ ಹತ್ರ ಹೇಳ್ತಿರೋದು ನೀವು ನೋಡ್ಬೋದು. ಆ ನಂತರ ನಾನು ಸಹ ಕೇಳ್ಕೊಂಡೆ ನನ್ನ ವಿಶಸ್ ಅನ್ನ.
ಫೈನಲಿ ದೇವ್ರ ದರ್ಶನ ಎಲ್ಲ ಮಾಡಿ ಹೊರಗ್ ಬಂತ. ಬಟ್ ತುಂಬಾ ಪ್ರಿಪೇರ್ ಆಗಿ ಇದ್ರ ಬಗ್ಗೆ ಬ್ಯಾಕ್ ಗ್ರೌಂಡ್ ಎಲ್ಲ ಒಳ್ಳೆ ತಿಳ್ಕೊಂಡು ಇತಿಹಾಸ ಎಲ್ಲ ತಿಳ್ಕೊ ಬಂದಿತ್ತು. ಆದ್ರೆ ಬೇಜಾರಾದ್ಯ ಅಂತಂದ್ರೆ ಇಲ್ಲಿ ಕ್ಯಾಮ್ರಾ ಎಲ್ಲ ಇಲ್ಲ, ಕ್ಯಾಮ್ರಾ ಎಲ್ಲ ಇದ್ರ ಪರ್ಮಿಷನ್ ತಕೊಂಡ್ಕ ಅದ್ ನಮ್ಗೆ ಗೊತ್ತಿಲ್ಲ. ಆಲ್ಮೋಸ್ಟ್ ನಮ್ ಕೈಂಗೆ ಎಷ್ಟತ್ತ ಅಷ್ಟು ಒಳ್ಳೆ ವಿಡಿಯೋ ಮಾಡಿತ್ತು, ಮತ್ತೆ Explore ಮಾಡೋಕ್ ಕಂಡಿತ್ತು. ಆದ್ರೂ ಸ್ವಲ್ಪ ಬೇಜಾರಾಯ್ತು ಅಷ್ಟೆಲ್ಲ ಇದ್ ಮಾಡಿ. ಆದ್ರೆ ದೇವ್ರ ದರ್ಶನ ಎಲ್ಲ ಮಾಡಿ ಒಂದ್ ಸ್ವಲ್ಪ ಖುಷಿ ಆಯ್ತು. ನಿಮ್ಗೆ ಈ ವಿಡಿಯೋ ಇಷ್ಟ ಆದ್ರೆ ಲೈಕ್, ಶೇರ್ ಅಂಡ್ ಸಬ್ಸ್ಕ್ರೈಬ್ ಮಾಡಿ. ಹಂಗೆ ಇನ್ನೂ ಒಳ್ಳೆ ಒಳ್ಳೆ ವಿಡಿಯೋ ತರ್ತಾ ಇರತ್ತೆ. ಮುಂದಿನ ವಿಡಿಯೋ ಸಿಗುವ. ಆಯ್ತು, ಬಾಯ್ ಬಾಯ್.